ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ Sanjana Agro Traders Manjunath. ಇದು ಯಾವ ಜಿಲ್ಲೆ, ಏನು ಇದ್ರದ್ದು ಹಿನ್ನೆಲೆ ಏನಂತ ಇವರು ನಮ್ಮ ಸರ್ ಹೇಳ್ತಾರೆ. ಬಟ್ ಇವರು ಹಿಂಗೆ ಆನ್ಲೈನ್ ನೋಡಿ ನನ್ನ ಕಾಂಟ್ಯಾಕ್ಟ್ ಮಾಡಿದರು. ಅವ್ರ ಎಕ್ಸ್ಪೀರಿಯನ್ಸ್ ಹೇಳ್ಬಿಡ್ತಾರೆ ನಾನು ಎಲ್ಲದಕ್ಕಿಂತ ಅನ್ನೋದಕ್ಕಿಂತ. ಆಮೇಲೆ ಈ ಕಡೆ ಭಾಗದವ್ರು ಏನು ನನಗೆ ಫೋನ್ ಮಾಡಿ ಹೇಳ್ತಿದ್ರಲ್ಲ, ಮೊನ್ನೆ ಯಾರೋ ಹೇಳಿದ್ರು ನನಗೆ ಒಂದು 100 ಚೀಲ ಬೇಕಾಗ್ತದೆ ರಘುಡಿ ಸರ್, ಎಲ್ಲಾದರೂ ನಮಗೆ ನಿಮ್ಮ ಮಾರ್ಗದರ್ಶನ ಇದ್ದದ್ದು ಬೀಜ ಶುಂಠಿ ಕೊಡಿಸಿ ಅಂತ ಹೇಳಿದ್ರಲ್ಲಪ್ಪ, ಮರ್ತೋಗೈತೆ ಸಾರಿ. ಅವರಿಗೆ ತಗೊಳ್ಳಿ, ಇದು ಚೆನ್ನಾಗಿದೆ ಫೀಲ್ಡ್, ಇದು ಎಲ್ಲೂ ಕೊಳೆ ರೋಗ ಪಳೆ ರೋಗ ಏನಿಲ್ಲ, ಒಂದ್ಸರಿ ಬಂದು ಭೇಟಿಯಾಗಿ ನೋಡಿ ತಗೊಳ್ಳಿ ಹೇಳ್ತಾರೆ. ಸರ್ ಹೇಳಿ ಸರ್, ನಿಮ್ಮದು ಎಲ್ಲಿ ಅಡ್ರೆಸ್ ಹೇಳಿ ಸರ್ ನನಗೆ.
ಸರ್ ನಮಸ್ಕಾರ, ನಮ್ಮದು ಇದು ಹಾಸನ ಜಿಲ್ಲೆ, ಹಾಸನ ಜಿಲ್ಲೆ ಬೇಲೂರು ತಾಲೂಕು ಹಳೆಬೀಡು ಹೋಬಳಿ ಗೋಣಿಸೊಮ್ಮನಹಳ್ಳಿ ಗ್ರಾಮ ಇದು.
ಹತ್ರ ಬರ್ಬೇಕಾ? ಹಾಂ, ಓಕೆ
ನಾನು ಇವರು Sanjana Agro Traders ಅವರ ಮಾರ್ಗದರ್ಶನದಲ್ಲಿ ಬೆಳೆದಿರೋಂಥದ್ದು ಶುಂಠಿ ಇದು.
ಓಕೆ.
ನಾನೀಗ ಮೂರು ವರ್ಷದಿಂದಲೂ ಶುಂಠಿ ಬೆಳೀತಾ ಇದ್ದೀನಿ.
ಹಾಂ,
ಆದರೆ ಈ ಥರ ಫೀಲ್ಡು ನನಗೆ, ನಾನು ಇಲ್ಲಿ ಲೋಕಲ್ ತಗೊಂಡು ಬೆಳೆದ್ರು ನನಗೆ ಈ ಥರ ಫೀಲ್ಡ್ ಬರಲಿಲ್ಲ. ಡ್ರೆಂಚಿಂಗ್ ಮಾಡಿದ್ರು ಈ ಥರ ಫೀಲ್ಡ್ ಬರಲಿಲ್ಲ. ಬಟ್ ಇದು ಡ್ರೆಂಚಿಂಗ್ ಇಲ್ಲದೇ ನಾನು ಈ ಥರ ಶುಂಠಿ ಬೆಳೆದಿದ್ದೀನಿ. ನನಗೆ ಒಂಥರ ಆಶ್ಚರ್ಯ ಆಗುತ್ತೆ ಸರ್, ನನಗೆ ಒಂಥರ ಡ್ರೆಂಚಿಂಗ್ ಇಲ್ಲದೇ ಬೆಳೆದಿರೋಂಥ ಇದು ಶುಂಠಿ ಬರೀ ಕೊಟ್ಟಿರೋದು ಎರಡೇ ಗೊಬ್ಬರ, ಎರಡೇ ಗೊಬ್ಬರದಲ್ಲಿ ಇಷ್ಟು ಬೆಳವಣಿಗೆ ಬಂದಿದೆ ಅಂತ ನನಗೆ ಒಂಥರ ನೋಡೋಕೆ ಆಶ್ಚರ್ಯ ಆಯಿತು.
ವೆರಿ ಗುಡ್. ಡ್ರಿಂಚಿಂಗ್ ಇಲ್ಲದೆ ಬೆಳೆದ್ರಲ್ಲ, ಅದಕ್ಕೂ ನನಗೆ ಚಪ್ಪಾಳಿಕೆ ತಡ್ದ.
ಇಲ್ಲ ಲೋಕಲರು ನೋಡಿ ಕೆಲವರು ಅನ್ನೋರು ಯಾವ ಥರ ಬೆಳೀತಿದ್ದೀರಾ, ಎಲ್ಲಿ ತತ್ತಿದ್ದೀರಾ, ಏನು ಅಂತೆಲ್ಲ ಕೇಳೋರು. ನನಗೆ ಇವ್ರ ಮೇಲೆ ತುಂಬ ಭರವಸೆ ಇದೆ. ಇವರ ಮಾರ್ಗದರ್ಶನದಲ್ಲಿ ನಾನು ಬೆಳೀತಿದ್ದೀನಿ sir. Okay, thank you sir.
Thank you. Okay, ಅಲ್ಲಿ ಎಲೆ ಚುಕ್ಕೆ ರೋಗ ಒಂದ್ಸರಿ ಬಂದಿತ್ತಲ್ಲ ಒಂದು ಮಡಿಗೆ, ಅವ ನನಗೆ ಫೋನ್ ಮಾಡಿದ್ರಿ, ಡೋಸೇಜ್ ಸರ್ ಜಾಸ್ತಿ ಆಗುತ್ತೆ ಅಂದರೆ, ಆದ್ರೆ ಎಕ್ಸ್ಪೀರಿಯನ್ಸ್ ಹೇಳಿ.
ಹಾಂ ಹಾಂ ಹೌದು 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 ಸರ್. ಇದು ನನಗೆ ಇಲ್ಲಿ ಇವರು ಇಮಿಡಿಯೇಟ್ಲಿ ಹೊಡಿಲೇಬೇಕು ಅಂತ ಹೇಳಿದರು. ನಾನು ಸರ್ ನೀವು ಕಳಿಸಿ ಸರ್ ಪರವಾಗಿಲ್ಲ ಅಂತ, ಇಲ್ಲ ಇಲ್ಲ ಇಮಿಡಿಯೇಟ್ಲಿ ಹೊಡೀರಿ, ಅಲ್ಲೇ ಲೋಕಲಲ್ಲೇ ತಗೊಂಡು ಹೊಡೀರಿ, ನಾನು ಮೊದಲು ಶುಂಠಿ ಹೊಡಿಲಿ ಆಮೇಲೆ ನಾನು ಕಳಿಸ್ತೀನಿ ಸರ್ ಅಂತಂದರು.
ಎಸ್, ಅದು ಒಳ್ಳೇದು.
ಆಮೇಲೆ ನಾನು ಇಲ್ಲಿ ಲೋಕಲ್ ಹೋಗಿ ಕೇಳಿದಾಗ ಅವರು ಇಲ್ಲ ಆ ಥರ ಔಷಧಿ ಇಲ್ಲ ಅಂತಂದರು. ಅವರು ಬೇರೆ ಬೇರೆ ಥರ ಕೊಡೋಕೆ ಬಂದರು. ಇಲ್ಲ ನನಗಿಲ್ಲ, ಅವ್ರು ಹೇಳಿದ್ದೇ ನನಗೆ ಬೇಕು ಅಂತಂದು ನಾನು ಬೇರೆ ಕಡೆ ಹೋಗಿ ತಗೊಂಡು ಬಂದು ಅವರು ಹೇಳಿದ ಡೋಸೇಜಲ್ಲೇ ಹೊಡೆದೆ. ಆಗ ಇದು ಕಂಟ್ರೋಲಿಗೆ ಬಂತು ಸರ್ ಇದು.
Okay, thank you. ನೋಡಿ ರೈತ ಬಾಂಧವರೇ, ನಾನು ಇವರು ಯಾರು ನಮ್ಮ ಸರ್ ಷಡಕ್ಷರ ಸರ್ ಅದರಲ್ಲ, ನಾನಲ್ಲಿ ಹ್ಯಾಂಡ್ಲ್ ಮಾಡ್ತಾ ಇದ್ದ.
ಷಡಕ್ಷರಿ.
ಎಲೆ ಚುಕ್ಕೆ ರೋಗ ಭಾಳ ಅಟ್ಯಾಕ್ ಆಗಿಬಿಟ್ಟಿತ್ತು. ನಾನು ಅಲ್ಲಿಂದ ಇಲ್ಲಿ ಕಳಿಸ್ಕೊಡೋದ್ರೊಳಗೆ ಫೀಲ್ಡೇ ಉಳಿಯಲ್ಲ ಅಂತ ನಂಗೆ ಗೊತ್ತಿತ್ತು.
ಹೌದು.
ಅದಕ್ಕೆ ಏನು ಮಾಡಿದ್ದೆ, ಲೋಕಲ್ ಅಂಗಡಿ ಹೋಗಿ ನಾನು ಹೇಳಿದ್ದು ತಗೊಂಡು ಸಿಂಪರಣೆ ಮಾಡಿ ಅಂದು. ಆಮೇಲೆ ಅವರು ಮಾಮೂಲಿ ಇಲಾಖೆಯವರೆಲ್ಲ ಏನು ಮಾಡ್ತಾರೆ, ಕಾಲು ಲೀಟ್ರ್ ಅಷ್ಟೇ ರೆಕಮೆಂಡೇಶನ್ ಮಾಡ್ತಾರೆ. ನಂಗೆ ಗೊತ್ತಾದ ಕಾಲು ಲೀಟ್ರ್ ಆಗಲ್ಲ ಅಂದ್ಕೊಂಡು ಅದು ಒಂದು ಅರ್ಧ ಲೀಟ್ರ್ ತಗೊಂಡು ಸಿಂಪರಣೆ ಮಾಡಿ ಚೆನ್ನಾಗಿ ತೇವ ನೆನೆಂಗೆ ಹಿಡ್ರಿ ಅಂತಂದರೆ ಅಲ್ಲಿಗೆ ನಿಲ್ತು. ಅಂದರೆ ನನ್ನನ್ನೇ ನಂಬ್ಕೊಂಡಿರೋ ರೈತರಿಗೆ ನಾನು ಅಲ್ಲರ ಇರಲಿ ಇಲ್ಲರ ಇರಲಿ ಯಾವುದೇ ಕಾರಣಕ್ಕೂ ಅವರಿಗೆ ಮೋಸ ಆಗಬಾರ್ದು. ಇವ್ನು ಮಾಡಿಬಿಟ್ಟಪ್ಪ ಅರ್ಧದಾರಿ ನನ್ನ ಕೈ ಬಿಟ್ಬಿಟ್ರು ಹಂಗೆ ಯಾವತ್ತೂ ಅನ್ಬಾರ್ದು. ಅವರು ಉದ್ಧಾರ ಆದರೆ ನಾವು ಉದ್ಧಾರ ಆದಂಗೆ, ಅವ್ರು ಹಾಳಾದರೆ ಖಂಡಿತ ನಾನು ಹಾಳಾದಂಗೆ. ಯಾಕಂದರೆ ಈ ಜ್ಞಾನ, ಈ ಎಕ್ಸ್ಪೀರಿಯನ್ಸು ಮತ್ತು ನಾನು ನನ್ನ ಅಂಗಡಿ ಇವೆಲ್ಲವೂ ವೇಸ್ಟೇ ಇದೆ. ಇವರು ಉದ್ಧಾರ ಆದರೆ ನಾನು ಉದ್ಧಾರ ಆದಂಗೆ. ಹಾಗಾಗಿ ಏನಪ್ಪ ಅಂದರೆ ಇದ್ರ ಬಗ್ಗೆ ಆಳವಾದ ಜ್ಞಾನ ಇರೋದ್ರಿಂದ ಅವತ್ತು ಇಲ್ಲೇ ಲೋಕಲಲ್ಲಿ ತಗೊಂಡು ಮಾಡಿದರು, ಎಲ್ಲೂ ಮತ್ತೆ ಮುಂದಿರಲ್ಲ, ಒಂದೇ ಬೆಡ್ಡಲ್ಲಿ ಕಾಣಿಸ್ಕೊಂಡು ಕರೆಕ್ಟ್ ಅಲ್ಲಿಗೆ ನಿಲ್ತು. ಅವರೇ ಹೇಳಿದ್ರು ಅದು.
ಇದಿಷ್ಟು ಮಾಹಿತಿ ಯಾಕೆ ಅಂತಂದ್ರೆ ನೆಕ್ಸ್ಟು ಈ ರೀತಿ ನಮ್ಮ ಷಡಕ್ಷರಿ ಸರ್ ಥರ ಈ ಮನೋಭಾವನೆ ಇರ್ತಕ್ಕಂಥವ್ರು, ಮತ್ತೆ ಅವ್ರು KSRTC conductor ಅವರು ನೋಡಿ, ಈ ಕಡೆ ಆ ಕಡೆ ಸರ್ಕಾರಿ ವ್ಯವಸ್ಥೆಯಲ್ಲಿದ್ದು ವೃತ್ತಿ ಮಾಡ್ಕೊಂಡು ಈ ಕಡೆ ಮಾಡಿದಾರಲ್ಲ, ನಿಜವಾಗ್ಲೂ ಗ್ರೇಟ್ ಅಂತ ಅನಿಸ್ತತೆ. ಭಾಳ ಜನರು ಅಂತಾರೆ ನಮಗೆ ಟೈಮೇ ಸಿಗಲ್ಲ ಅಂತ. ಟೈಮ್ ಯಾಕ್ರಿ ಸಿಗಲ್ಲ, ಇವ್ರು ನೋಡಿ ಕಲೀರಿ, ಟೈಮ್ ಸಿಗತಕ್ಕಂಥವ್ರು. ಭಾಳ ಜನ ಕೇಳ್ತಾರೆ, ಏ ನಂಗೆ ಆಗಲ್ಲ ಆಗಲ್ಲ ಅಂತ. ಟೈಮ್ ನಾವು ಫ್ರೀ ಮಾಡ್ಕೊಂಡ್ರೆ ಎಲ್ಲದಕ್ಕೂ ಬೇಕಾದಂಗೆ ಟೈಮ್ ಟೇಬಲ್ ಹಾಕೋಬೋದು. ಟೈಮ್ ಟೇಬಲ್ ಹಾಕೊಂಡು ಮಾಡಿದ್ರೆ ಎಲ್ಲವೂ ಸರಿ ಆಗ್ತದೆ. ಬಟ್ ಒಂದೇನಪ್ಪ ಅಂದರೆ ಒಬ್ಬ ಮಾರ್ಗದರ್ಶಕರು ಯಾವಾಗಲೇ ಬೇಕು. ಅವರಿದ್ರೆ ಏನಾಗ್ತದೆ ಅಂದರೆ ನೆಮ್ಮದಿಯಿಂದ ಮಲಗ್ಬೋದು. ಸೊ ಇಷ್ಟು ಮಾಹಿತಿ ಈ ವಿಡಿಯೋದಲ್ಲಿ ಸಿಕ್ತಂತ ಹೇಳ್ತೀನಿ. ಏನು ಹೇಳ್ತೀರಿ ಸರ್ ಕೊನೆಯದಾಗಿ ಏನಾದ್ರು?
ಸರ್, ಇದು Sanjana Agro Traders ಸರ್ನ ಭೇಟಿ ಮಾಡಿ, ಅವ್ರನ್ನ ಸಂಪರ್ಕ ಮಾಡಿ, ಅವರ ಮಾರ್ಗದರ್ಶನದಲ್ಲಿ ಬೆಳೆಯಿರಿ. ಉತ್ತಮವಾದ ನನಗೆ ಅವ್ರ ಮೇಲೆ ನಂಬಿಕೆ ಇದೆ. ನಂಬಿಕೆ ಇಟ್ಟು ಅವರಿಗೆ ಅವ್ರ ಮೇಲೆ ಮಾರ್ಗದರ್ಶನ ಇಟ್ಟು ಅವರ ಒಂದು ಮಾರ್ಗದರ್ಶನದಲ್ಲಿ ಬೆಳೆಯಿರಿ ಅಂತ ನಾನು ಹೇಳೋಕ್ಕೆ ಆಶಿಸ್ತೀನಿ sir.
Okay sir, thank you. ನೋಡಿ, ಯಾಕಂದರೆ ನನಗೆ ಬಿಸ್ನೆಸ್ ಆಗಲಿ ಒಳ್ಳೆಯ ಹೆಸರು ಬರಲಿ ನಿಜವಾಗ್ಲೂ ಆ ರೀತಿ ಇಲ್ಲ. ಈ ರೀತಿ ಇರ್ತಕ್ಕಂತಹ ವ್ಯಕ್ತಿಗಳು ಎಲೆ ಚುಕ್ಕೆ ರೋಗ ಬಿದ್ದು ಭಾಳಷ್ಟು ಹಾಳಾಗ್ಬಿಟ್ರಲ್ಲ, ಯಾರಿಗಪ್ಪ ನಷ್ಟ ಆಯಿತು? ನನಗೇನು ನಷ್ಟ ಆಗಲಿಲ್ಲ, ಬಟ್ ಆ ರೀತಿ ಮನಸ್ಥಿತಿ ಇರ್ತಕ್ಕಂಥ ರೈತರಿಗೆ ನಷ್ಟ ಆಯಿತು ಅಂತ ಅಂದರೆ ನಮ್ಮ ಜ್ಞಾನಕ್ಕೆ ಮೀರಿದ ಸಮಸ್ಯೆಗಳು ಬಂದಾಗ ಆ ಜ್ಞಾನವನ್ನು ತಿಳ್ಕೊಂಡಿರೋರ ಹತ್ರ ಮಾತ್ರ ಅದಕ್ಕೆ ಪರಿಹಾರ ಇರ್ತದೆ, ಬೇರೆ ಹತ್ರ ಪರಿಹಾರ ಸಿಗೋದು ಕಷ್ಟ. ಆ ರೀತಿ ನಾವು ದೃಷ್ಟಿಕೋನ ಇಟ್ಕೊಂಡು ಹೇಳೋದು. ಸೊ ನೆಕ್ಸ್ಟ್ ಬರೋ ದಿನಗಳು ಈ ಭಾಗದಲ್ಲೆಲ್ಲ ರೈತರು ಏನಿದಿರಲ್ಲಪ್ಪ, ಬೀಜ ಶುಂಠಿ ಚೆನ್ನಾಗಿದೆ, ಭಾಳಷ್ಟು ಜನ ಕೇಳ್ತಾ ಇದ್ರಲ್ಲ, ಅದಕ್ಕೆ ನಾನು ಅಟ್ಲೀಸ್ಟ್ ಈ ದಿನದಲ್ಲಾದರೂ ಫ್ರೀ ಇದ್ದೆ. ನಾನೀಗ ಶನಿವಾರ ಶನಿವಾರ ನಾನು ಫೀಲ್ಡ್ ಅಡ್ಡಾಡ್ತಾ ಇದ್ದೇನೆ ಅಂದರೆ ಈ ಇನ್ನೊಂದು ತಿಂಗಳು ಹೋದರೆ ಇವೆಲ್ಲ ಬತ್ತೋಗ್ತವೆ, ಏನು ಮಾಡೋಕ್ಕೆ ಬರಲ್ಲ. ಇದು ಕರೆಕ್ಟ್ ಟೈಮಿಂಗ್ಸ್ ಇದು ಬೀಜ ಶುಂಠಿ ನೆಕ್ಸ್ಟ್ ಮಾಡ್ತಕ್ಕಂಥವ್ರಿಗೆ. ಈಗ ನಾನಿರೋದು ಶಿರಾಳಕೊಪ್ಪ, ಶಿವಮೊಗ್ಗ ಜಿಲ್ಲೆ, ಅಲ್ಲಿ ಬಂದು ತಗೊಳ್ಳೋದು ಬೇಡ. ನನಗೆ ರೈತ ಅಂದರೆ ಇಡೀ ಪ್ರಪಂಚದಲ್ಲಿ ಎಲ್ಲರೂ ಒಂದಾನೆ, ಒಂದು ತುತ್ತು ಅನ್ನ ಬೆಳೆದು ಇಂಥವ್ರಿಗೆ ಕೊಡ್ತಾನಲ್ಲ ಅವ್ನು ರೈತ ಅಂತಾನೆ ಕರೆಯೋದು. ಸೊ ಹಂಗಾಗಿ ಈ ಭಾಗದಲ್ಲಿ ಯಾರ್ಯಾರು ಇದ್ರಿ ತಗೊಳ್ಳಿ, ಒಳ್ಳೇದಾಗ್ತದೆ ನಿಮಗೆ. ಓಕೆ, ಧನ್ಯವಾದಗಳೊಂದಿಗೆ ನಿಮ್ಮ Sanjana Agro Traders Manjunath. All the best sir, thank you.
Okay, thank you.